ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ವಿಭಿನ್ನ ರೀತಿಯಲ್ಲಿ ತಾವರೆ ಹೂವನ್ನ ಡಿಸೈನ್ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾನು ಇನ್ನೂ ಹೆಚ್ಚಿನ ವಿಡಿಯೋಸ್ಗಳು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ವೀಕ್ಷಕರೇ, ನಾನಿಲ್ಲಿ ಎರಡು ತಾವರೆ ಹೂವನ್ನ ತಗೊಂಡಿದ್ದೀನಿ. ಇವಾಗ ಒಂದು ತಾವರೆ ಹೂವು ತಗೊಂಡು ಮೊದಲನೇ ರೇಖೆ ಇರುತ್ತಲ್ಲ, ಮೊದಲನೇ ಎಲೆನ ಈ ಥರ ಫುಲ್ಲು ಸೈಡಿಗೆ ಮಡ್ಚ್ಕೊಂಡು ಆ ಕಡೆಯಿಂದ ಇನ್ನೊಂದ್ಸಲ ಸೈಡಿಗೆ ಮಡ್ಚ್ಕೊಂಡು ಇನ್ನೊಂದ್ಸಲ ಮಿಗುತ್ತಲ್ಲ ಅದನ್ನ ಮತ್ತೆ ಸೈಡಿಗೆ ಮಡ್ಚ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗುತ್ತೆ ವಿಡಿಯೋ ನೋಡಿ ಕರೆಕ್ಟಾಗಿ ನಾನು ಹೆಂಗೆ ಮಡ್ಚ್ತಾ ಇದ್ದೀನಿ ಅಂತ. ನಾನು ಮಡ್ಚ್ತಾ ಇರೋದನ್ನ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಹೆಂಗೆ ಮರ್ಚೋದು ಅಂತ. ಒಂದ್ಸಲ ನೋಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮಗೂ ಬಂದ್ಬಿಡುತ್ತೆ. ಒಂದೆಲೆ ತಗೊಂಡು ಫುಲ್ಲು ಸೈಡಿಗೆ ಮಡ್ಚ್ಕೊಳ್ಳಿ, ಅದೇ ಸೈಡಿಂದ ಫುಲ್ಲು ಈ ಕಡೆ ಸೈಡಿಗೆ ಮಡ್ಚ್ಕೊಳ್ಳಿ, ಮತ್ತೆ ಮಿಕ್ಕಿರೋ ತುದಿ ಇರುತ್ತಲ್ಲ ಮತ್ತೆ ಈ ಕಡೆ ಸೈಡಿಗೆ ಮಡ್ಚ್ಕೊಳ್ಳಿ. ಅದೇ ರೀತಿ ಎಲ್ಲ ರೇಖೆಗಳನ್ನೂ ಎಲ್ಲ ಎಲೆಗಳನ್ನೂ ಇದೇ ಥರನೇ ಮಡ್ಚ್ಕೊಂಡು ಬನ್ನಿ ತುದಿವರೆಗೂ. ಎಲೆಗಳು ನಾವು ಮಡ್ಚ್ತಾ ಮಡ್ಚ್ತಾ ಸಣ್ಣ ಸಣ್ಣ ಆಗ್ತಾ ಹೋಗುತ್ತೆ. ನಾವು ತುದಿ ಗಂಟ ಇರುತ್ತಲ್ಲ ಸಣ್ಣ ಹೂವು ಸಣ್ಣ ಎಲೆ, ಅಲ್ಲಿವರೆಗೂ ನಾವು ಸಣ್ಣದಾಗೆ ಮಡ್ಚ್ಕೊಂಡು ಮಡ್ಚ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ನೋಡಿ ಇವಾಗ ಕಾಣ್ತಾ ಇದೆ ಸಣ್ಣ ಸಣ್ಣ ಎಲೆ, ಅದನ್ನು ನಾವು ಮಡ್ಚ್ಬೇಕಾಗುತ್ತೆ. ಮಧ್ಯ ಭಾಗ ಕ್ಲಿಯರಾಗಿ ಕಾಣಬೇಕು, ಆ ರೀತಿ ಎಲೆಗಳನ್ನ ನಾವು ಮಡ್ಚ್ಬೇಕಾಗುತ್ತೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇವಾಗ ಒಂದು ತಾವರೆ ಹೂವು ಮರ್ಚಿದ್ದಾಗಿದೆ, ಇದನ್ನ ತೋರಿಸ್ಕೊಟ್ಟಿದ್ದೀನಿ. ಈಗ ಮುಂದೆ ಮರ್ಚೋ ಅಂಥದ್ದು ಫಾಸ್ಟಾಗಿ ಹೆಂಗೆ ಮರ್ಚ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಡಿಸೈನು ತುಂಬ ಈಸಿ ವೀಕ್ಷಕರೇ, ಇದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕು, ಪಟ ಪಟ ಅಂತ 30 ಸೆಕೆಂಡ್ಗೆ ಮಾಡಾಕ್ಬಿಡ್ಬೋದು ಒಂದೊಂದನ್ನ. ಈ ಡಿಸೈನು ನೋಡೋದಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅದನ್ನೊಂದ್ಸಲ ಅರ್ಥ ಮಾಡ್ಕೊಬಿಟ್ರೆ ಫುಲ್ಲು ಈಸಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ತಾವರೆ ಹೂವು. ನೀವು ಒಂದ್ಸಲ ತಗೊಂಡಾಗ ಈ ಥರ ಡಿಸೈನ್ನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.